ನಾವು ಯೂಸ್ ಮಾಡೋ ಪೇನ್ ಕಿಲ್ಲರ್ ಆಯಿಂಟ್ಮೆಂಟ ಅಥವಾ ಕ್ರೀಮ್ ಒಳಗೆ ಹೆಚ್ಚಾಗಿ ಈ ಥರ ರಸ ಬಳಸ್ತಾರ್ರಿಪ್ಪ. ಭಾಳ ನೋವು ನಿವಾರಕಗೆ ಯೂಸ್ ಮಾಡುವಂಥ ಈ ಒಂದು ಇಂಗ್ರೀಡಿಯೆಂಟ್ ಯಾವುದಂದ್ರೆ, ಬೆಳಿಗ್ಗೆ ಅವಲಕ್ಕಿ ಉಪ್ಪಿಟ್ಟಿಂದ ಹಿಡಿದ ಸಲಾಡ್ವರೆಗೂ ಹಿಡಿದ ನಮ್ಮ ಉತ್ತರ ಕರ್ನಾಟಕದವ್ರು ಹಂಗೆ ಕಚ್ಚಿ ಕಚ್ಚಿ ತಿನ್ನುವಂಥ ಹಸಿ ಮೆಣ್ಸಿನ್ಕಾಯಿ ನೋಡ್ರಿ. ಭಾಳ ಕೆಟ್ಟ ಖಾರ ಇರ್ತೈತಿ, ಆದ್ರೆ ಆಯುರ್ವೇದಿಕ್ದಾಗ ಇದಕ್ಕೊಂದು ಸ್ಪೆಷಲ್ ಆದಂಥ ಸ್ಥಾನನ ಐತಿ. ಇದನ್ನು ಪೇನ್ ಕಿಲ್ಲರ್ ಆಗಿ ಯೂಸ್ ಮಾಡ್ತಾರೆ. ಇದನ್ನ ತೆಂಗಿನ ಹಾಲು ಹಾಕಿ ಮಾಡಿದಂಥ ಪಲ್ಯ ತಿಂದ್ರಪ್ಪ ಅಂದ್ರೆ ನೀವು ಬಜ್ಜಿನೂ ಮರೆತು ಬಿಡ್ತೀರಿ, ಅಷ್ಟು ಟೇಸ್ಟ್ ಇರ್ತೈತಿ. ಬಿಸಿ ಬಿಸಿ ಅನ್ನ ಆಗಿರ್ಬೋದು, ಚಪಾತಿಗೆ ಏ ಒನ್ ಅಂದ್ರೆ ಏ ಒನ್ನ ತಿನ್ನಕತ್ರ ಹಂಗೆ ಬಾಯಾಗ ಅಮೃತ ಇದ್ದಂಗೆ ಆಗ್ತೈತಿ. ಹಂಗಾರ ಈ ಹಸಿಮೆಣ್ಸಿನ್ಕಾಯಿದು ಬೆನಿಫಿಟ್ಸ್ ಏನ, ಇದನ್ನು ತೆಂಗಿನ ಹಾಲು ಹಾಕಿ ಮಾಡುವಂಥ ಈ ಪಲ್ಯ ಹೆಂಗಿರ್ತೈತಿ, ರೆಸಿಪಿ ಜೊತೆ ಇದ್ರದ್ದು ಡೀಟೇಲ್ಡ್ ಬೆನಿಫಿಟ್ಸ್ನ ಡೀಟೇಲ್ ಆಗಿ ನಾವು ಇವತ್ತು ನೋಡೋಣ. ಅದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಝೀರೋ ಆಯಿಲ್ ಕುಕಿಂಗ್ ಚಾನಲ್ ಒಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, B P, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
Recipe ಮಾಡೋದು ಭಾಳ ಸುಲಭ ರೀ, ಮಸ್ತ್ ಟೇಸ್ಟಿ ಇರ್ತೈತಿ. ಒಂದು ಸತಿ ಮಾಡ್ಕೊಂಡು ತಿಂದ್ರಂದ್ರೆ ನೀವು ಪದೇ ಪದೇ ಕೇಳ್ತೀರಿ, ಅದಕ್ಕೆ ನಾನಾ ಗ್ಯಾರಂಟಿ. ಇದನ್ನು ಹೆಂಗೆ ಮಾಡೋದಪ್ಪ ಅಂದ್ರೆ, ಒಂದು ಚಟ್ನಿ ಕಲ್ಲು ತೊಗೊಂಡು ಬಿಡ್ರಿ, ಅದ್ರಾಗ ಒಂದು ಎರಡು ಚಮಚ ಜೀರಿಗೆ, ಒಂದು ಏಳೆಂಟು ಕಾಳು ಮೆಣಸು, ಒಂದ ಒಂದು ಲವಂಗ ಹಾಕ್ಕೊಂಡು ಸಣ್ಣಂಗಿ ಜಜ್ಜ್ರಿ. ಹಿಂಗೆ ನಾ ಇಲ್ಲಿ ತೋರ್ಸಾತೇನಿಲ್ಲ ವೀಡಿಯೋದಾಗ, ಎಕ್ಸಾಕ್ಟ್ಲಿ ಹಿಂಗೆ ಮಾಡಬೇಕು. ನಿಮ್ಮ ಹತ್ರ ಸಪೋಸ್ ಏನಾದರೂ ಕುಟ್ಟು ಕಲ್ಲು ಇರಲಿಲ್ಲ ಅಂದ್ರೆ ನೀವು ಮಿಕ್ಸಿ ಜಾರ್ನು ಯೂಸ್ ಮಾಡ್ಕೋಬಹುದು. ಸೊ ಇದನ್ನೆಲ್ಲ ಫುಲ್ ಅಂದ್ರೆ ಫುಲ್ ನುಣ್ಣಗಾಗುವಂಗೆ ಅರಿಬೇಕು. ಅರ್ದು ಆದಮೇಲೆ ಇದನ್ನೆಲ್ಲ ಪುಡಿನ ಏನು ಮಾಡಿಬಿಡ್ರಿ, ಒಂದು ಸೈಡಿಗೆ ಹಾಕ್ಕೊಂಡು ಇಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನ ತೊಗೋರಿ. ಒಂದು ಇಂಚು ಶುಂಠಿ, ಒಂದು ಹತ್ತರಿಂದ ಹದಿನೈದು ಎಸಳು ಬೆಳ್ಳುಳ್ಳಿನ ನಾ ಇಲ್ಲಿ ತೊಗೊಂಡೇನಿ. ಇವತ್ತೂರ್ನು ಏನು ಮಾಡಬೇಕಪ್ಪ ಅಂದ್ರೆ ಸಣ್ಣಂಗೆ ಜಜ್ಜಬೇಕು. ಯಾರ್ಯಾರು ಸಿಟ್ಟು ಇರ್ತೈತಲ್ಲ ಮನ್ಯಾಗ, ಎಲ್ಲರದು ಸಿಟ್ಟು ಇದ್ರ ಮ್ಯಾಲೆ ಹಾಕಿ ಚಂದಂಗೆ ಕುಟ್ರಿ ಬಿಟ್ರಿಪ್ಪ ಅಂದ್ರೆ ಬೆಳ್ಳುಳ್ಳಿ ಶುಂಠಿ ಏಕ್ದಮ್ ಫಸ್ಟ್ ಕ್ಲಾಸ್ ಸಣ್ಣ ಆಗಿಬಿಡ್ತಾವು.
ನಾ ಕುಟ್ಟುದು ನೋಡಿ ನಮ್ಮ ಅತ್ತೆ ಏನಂದ್ಲು, ತಂಗಿ ನಿನಗಿದು ರೂಢಿ ಇಲ್ಲ, ನೀ ಯಾವತ್ತೂ ಯೂಸ್ ಮಾಡಿಲ್ಲ, ಇದು ನಿನ್ನಿಂದ ಆಗೋ ಕೆಲಸ ಅಲ್ವಾ, ನೀ ಸೈಡಿಗೆ ಬಾ, ನಾನು ನಿನಗೆ ಮಾಡಿಕೊಡ್ತನು ಅಂಥೇಳಿ ಕುಟ್ಟಾಣಿನ ಸೈಡಿಗೆ ತೊಗೊಂಡ ಪಾಪ ಅವರ ಜಜ್ಜಿ ಕೊಟ್ಟರು ನೋಡ್ರಿ, ಎಷ್ಟು ಮಸ್ತ್ ಸಣ್ಣಂಗೆ ಜಜ್ಜಾಕತ್ತಾರು. ಇದಕ್ಕೆ ನಾ ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ, ಕಾಳು ಮೆಣಸಿನ ಪುಡಿ, ಉಪ್ಪನ್ನ ಖಾರಕ್ಕೆ ತಕ್ಕಂಗೆ ನೀವು ಮೆಣಸಿನ ಪುಡಿನ ಅಡ್ಜಸ್ಟ್ ಮಾಡ್ಕೊರಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಜೀರಿಗೆ ಪುಡಿ, ಒಂದು ಚಮಚದಷ್ಟು ಧನಿಯಾ ಪುಡಿನ ಹಾಕ್ಕೊಂಡು ಇವೆಲ್ಲನೂ ಫುಲ್ ಏಕ ರಸ ಆಗುವಂಗೆ ಏನು ಮಾಡ್ಬೇಕಂದ್ರೆ ಮತ್ತೆ ಸಣ್ಣಂಗೆ ಅವತರ್ನೆಲ್ಲ ಹರ್ಕೋಬೇಕು. ಚಂದಂಗೆ ಇವತ್ತರ್ನೆಲ್ಲ ಅರ್ದ ಎಲ್ಲ ಏಕ ರಸ ಆದ್ಮೇಲೆ ಏನು ಮಾಡ್ಬೇಕಪ್ಪ ಅಂದ್ರೆ ಒಂದು ಸೈಡಿಗೆ ಇದನ್ನೆಲ್ಲನೂ ನೀಟಾಗಿ ತೊಗೊಂಡು ಬರ್ರಿ. ಇಲ್ಲಿ ನೀವು ವಿಡಿಯೋದಾಗ ನೋಡ್ಬೋದು ಫುಲ್ ನುಣ್ಣಗಾಗ್ಯಾವ ಬೆಳ್ಳುಳ್ಳಿ ಆಗಿರ್ಬೋದು, ಶುಂಠಿ ಆಗಿರ್ಬೋದು, ಅದ್ರೊಳಗೆ ಮಸಾಲೆನೂ ಫುಲ್ ಚಂದಂಗೆ ಹುರ್ಕೊಂಡೈತಿ. ಹಿಂಗಾದ್ಮೇಲೆ ಇದ್ರನ್ನೆಲ್ಲ ಒಂದು ಸೈಡಿಗೆ ತೆಗೆದು ಇಲ್ಲಿ ನಾ ಏನು ಮಾಡತ್ತೇನಪ್ಪ ಅಂದ್ರೆ ಒಂದು ದೊಡ್ಡ ಮೀಡಿಯಮ್ ಸೈಜ್ದಷ್ಟು ಟೊಮ್ಯಾಟೋನ ಏನು ಮಾಡತ್ತೇನೆ ಚಂದಂಗೆ ಸಣ್ಣಂಗೆ ಕಟ್ ಮಾಡ್ಕೊಂಡು ಇದ್ರೊಳಗೆ ಮಿಕ್ಸ್ ಮಾಡ್ಕೋತೇನೆ. ಸೊ ಇದನ್ನೇನು ನೀವು ಕುಟ್ಟೋದು ಬೇಕಾಗಿಲ್ಲ, ಹಂಗೆ ಮಿಕ್ಸ್ ಮಾಡ್ಕೋರಿ. ಸೊ ಇದು ತಿನ್ನುವಾಗ ಇವೆಲ್ಲನೂ ಒಂದೊಂದು ಹತ್ತತಾವಲ್ಲ, ಸ್ಪೆಷಲಿ ಆ ಶುಂಠಿ ಬೆಳ್ಳುಳ್ಳಿ ಹಿಂಗೆ ಬಾಯಾಗ ಸಿಗುತ್ತಾವಲ್ಲ ಟೇಸ್ಟ್ ಮಾತ್ರ ಆಹಾ ಅಪ್ಪ ಬಾಯಾಗ ನೀರು ಬರ್ತೈತೆ, ಆ ರೇಂಜಿಗೆ ಇರ್ತೈತೆ. ಬಿಸಿ ಬಿಸಿ ಅನ್ನಕ್ಕೆ ಹಂಗೆ ಹಾಕಿ ಕಲಸ್ಕೊಂಡು ತಿಂದ್ರೆ ಅನ್ನಿಸ್ತೈತಿ. ಮೀಡಿಯಮ್ ಸೈಜಷ್ಟು ಈರುಳ್ಳಿನ ನಾ ಇಲ್ಲಿ ಸಣ್ಣಂಗೆ ಕಟ್ ಮಾಡ್ಕೊಳತನು, ಅವತರ್ನು ಚಂದ ಅಂದ್ರೆ ಚಂದಂಗೆ ಕಲ್ಸಾಕತ್ತೇನಿ. ಆಮೇಲೆ ನಾ ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ ಸ್ವಲ್ಪ ಈರುಳ್ಳಿ ಸೊಪ್ಪನ್ನು ಯೂಸ್ ಮಾಡತ್ತೇನಿ. ಈರುಳ್ಳಿ ಸೊಪ್ಪಿಂದ ಏನು ಬೆನಿಫಿಟ್ಸ, ಈರುಳ್ಳಿದು ಏನು ಬೆನಿಫಿಟ್ಸ, ಟೊಮ್ಯಾಟೋದು ಏನು ಬೆನಿಫಿಟ್ಸ್ ಅನ್ನೋದೆಲ್ಲನೂ ನಾನು ನನ್ನ ಪ್ರೀವಿಯಸ್ ವೀಡಿಯೋಸ್ದಾಗ ತಿಳಿಸೇನಿ. ಬೇಕಾದ್ರೆ ಅದ್ರ ಲಿಂಕನ್ನ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೇನೆ, ಒಂದು ಸತಿ ಚೆಕ್ ಮಾಡ್ಕೊಂಬಿಡ್ರಿ. ಇವತ್ತರ್ನೆಲ್ಲ ಚಂದಂಗೆ ಹಿಂಗೆ ಕಲಿಸಿ ನಾ ಏನು ಮಾಡ್ತೇನಪ್ಪ ಅಂತಂದ್ರೆ ಇವತ್ತರ್ನೆಲ್ಲ ಒಂದು ಬಟ್ಟಲ್ದಾಗ ತೆಗೆದು ಇಟ್ಕೊಂಡ್ಬಿಡ್ತೇನೆ. ಈಗ ನಮಗೆ ಅಡುಗೆಗೆ ಬೇಕಾದಂಥ ಮೇನ್ ಮಸಾಲೆ ಏನಾಗ್ಬಿಡ್ತು, ಇದು ರೆಡಿ ಆಗಿಬಿಡ್ತು. ಚಂದಂಗೆ ಇದನ್ನ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಏನಾರ ಕರೆಕ್ಟಾಗಿ ಮಿಕ್ಸ್ ಆಗಿರಲಿಲ್ಲ ಅಂದ್ರೆ ಟೇಸ್ಟ್ ಸರಿ ಬರೋಂಗಿಲ್ಲ. ಫಸ್ಟ್ ಒಂದು ಸ್ವಲ್ಪ ನಾ ಎತ್ತಿಟ್ಕೋತೀನಿ, ಯಾಕಂದ್ರೆ ಅದನ್ನು ನಾನು ಸಲಾಡಾಗಿ ಯೂಸ್ ಮಾಡೋಕ್ಕೆದೀನಿ. ಇನ್ನು ಉಳಿದಿದ್ದನ್ನೆಲ್ಲನೂ ಒಂದು ದೊಡ್ಡ ಬಟ್ಟಲ್ದಾಗ ತೆಗೆದಿಟ್ಕೋತೀನಿ. ಇದನ್ನು ಮೇನ್ ಇಂಗ್ರೀಡಿಯೆಂಟ ಎಲ್ಲ ನೀಟಾಗಿ ತೆಗೆದು ಈ ಅಮ್ಮಿ ಕಲ್ಲು ಅಥವಾ ಈ ಕುಟ್ಟು ಕಲ್ಲು ಏನಂತಾರಲ್ಲ ಅದನ್ನು ತೊಳೆದಿಟ್ಬಿಡೋನು, ಇಲ್ಲಾಂದ್ರೆ ಮನ್ಯಾಗ ಹೂ ಹಾರಿ ಬಿಡ್ತಾವೆ. ಮತ್ತು ಆಮೇಲೆ ಇಲ್ಲಿ ಏನು ಮಾಡ್ಬೇಕಂದ್ರೆ ಹಿಂಗೆ ಮೆಣಸಿನ್ಕಾಯಿನ ನಡಬರ್ಕ ಉದ್ದುದ್ದ ಸಿಳ್ಕೋಬೇಕು. ಇವು ಬಜ್ಜಿ ಮಾಡುವಂಥ ಮೆಣಸಿನ್ಕಾಯಿ ಅಂಥ ಪರಿ ಏನು ಖಾರ ಇರಂಗಿಲ್ಲ. ಸೊ ಇದ್ರೊಳಗೆ ಹಿಂಗೆ ಸೇಮ್ ನಾವು ಹೆಂಗೆ ಈಗ ಸ್ಟಫಿಂಗ್ ಮಾಡ್ಕೋತೀವಲ್ಲ ಹಂಗೆ ಎಲ್ಲ ಎಣ್ಗಾಯಿ ಬದ್ನಿಕಾಯಿ ಅದು ಮಾಡುವಾಗ ಹೆಂಗೆ ಮಾಡ್ಕೋತೀವಲ್ಲ ಸೇಮ್ ಹಂಗೆ ಮಾಡ್ಕೊಂಡು ಚಂದಂಗೆ ಉತ್ತರನ್ನ ಒತ್ತಿ ಒತ್ತಿ ಇಡಬೇಕು. ಈರುಳ್ಳಿ ಮತ್ತು ಟೊಮ್ಯಾಟೊ ನೀರು ಬಿಡ್ತಿರ್ತೈತಿ, ಸ್ವಲ್ಪ ನೋಡ್ಕೊಂಡು ಒತ್ತಿರಿ, ಇಲ್ಲಾಂದ್ರೆ ಅದೇನಾಗ್ಬಿಡ್ತೈತೆ ಅಂದ್ರೆ ಸೋರಾಕ ಸ್ಟಾರ್ಟ್ ಆಗಿಬಿಡ್ತೈತಿ. ಆಮೇಲೆ ಇದೇನು ಉಳ್ದಿದ್ದ ಮಿಶ್ರಣ ಇರ್ತೈತಲ್ಲ ಇದ್ರೊಳಗೆ ನಾ ಏನು ಮಾಡತ್ತೇನಪ್ಪ ಅಂತಂದ್ರೆ ಕೊತ್ತಂಬರಿನ ನೀಟಾಗಿ ಮಿಕ್ಸ್ ಮಾಡ್ಕೊಳತ್ತೇನೆ. ನೀವು ಕೊತ್ತಂಬರಿ ಮಿಕ್ಸ್ ಮಾಡಿಕೊಂಡು ಸ್ಟಫಿಂಗ್ ಮಾಡ್ಕೊಬೋದು, ಇಲ್ಲ ಹಂಗನೂ ಮಾಡ್ಕೊಬೋದು, ನಡಿತೈತಿ. According to your wish. Actually to be frank ಹೇಳ್ಬೇಕಂದ್ರೆ ನಾನು ಅದನ್ನು ಮೊದಲು ಹಾಕೋದು ಮರ್ತಿದ್ನಿ, ಅದಕ್ಕೆ ಆಮೇಲೆ ಇಲ್ಲಿ ಹಾಕಿನಿ.
ಸೊ ನೋಡ್ರಿ, ಇಲ್ಲೇ ಹೆಂಗೆ ತೋರ್ಸಲ್ಲ ಹಂಗೆ ಮಾಡ್ಕೊಂಡು ಹಿಂಗೆ ಪ್ರೆಸ್ ಮಾಡತ್ತಲ್ಲ ಹಂಗೆ ಮಾಡ್ರಿ. ಯಾಕಂದ್ರೆ ಭಾಳ ಬಾಯಿ ಬಿಟ್ಟಿತ್ತಂದ್ರೆ ಎಲ್ಲ ಸ್ಟಫಿಂಗ್ ಹೊರಗೆ ಬಂದುಬಿಡ್ತೈತಿ, ಅದಕ್ಕೆ ಹೇಳಾಕತ್ತೇನಿ. ಹಿಂಗೆ ಇವ್ತರ್ನೆಲ್ಲ ರೆಡಿ ಮಾಡ್ಕೊಂಡು ಏನು ಮಾಡಿಬಿಡ್ರಿ, ಒಂದು ಸೈಡಿಗೆ ಇತ್ರನ್ನ ಎತ್ತಿಟ್ಬಿಡ್ರಿ. ಆಮೇಲೆ ಏನು ಮಾಡಿರಿ, ಒಂದು ಪಾತ್ರೆನಿಟ್ಟು ಚಂದಂಗೆ ಪಾತ್ರೆ ಬಿಸಿ ಆದಮೇಲೆ ಜೀರಿಗೆ, ಸಾಸ್ವೆ, ಉದ್ದಿನ ಬ್ಯಾಳೆ, ಕಡ್ಲೆ ಬ್ಯಾಳೆ ಎಲ್ಲ ಹಾಕಿ ಅವತ್ರನ್ನ ಚಂದಂಗಿ ಚಟಪಟ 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 ಅನ್ನೋವರೆಗೂ ಅವತ್ರನ್ನ ಬಿಸಿ ಮಾಡ್ಕೋಬೇಕು. ಚಂದಂಗೆ ಅವೆಲ್ಲ ಚಟಪಟ ಅಂದಮೇಲೆ ನಾವಿಲ್ಲೇನು ಮಾಡೋನು, ಕರಿಬೇವು, ಬೆಳ್ಳುಳ್ಳಿ ಇವತ್ರನ್ನೆಲ್ಲ ಹಾಕ್ಕೊಂಡು ಬೇಕಾದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಲ್ಲಿ ನೀವು ಆ್ಯಡ್ ಮಾಡ್ಕೋಬೋದು, ಇಲ್ಲ ಆಲ್ರೆಡಿ ಪ್ರೀವಿಯಸ್ ಆ್ಯಡ್ ಮಾಡ್ಯಾವ ಅಂತ ಹೇಳಿ ಬಿಟ್ಟರು ಬಿಡ್ಬೋದು. ಇನ್ನು ಉಳ್ದಿದ್ದು ಅದೇನು ಮಸಾಲೆ ಇರ್ತೈತಲ್ಲ ಅದನ್ನು ಹಾಕಿ ನಾ ಇಲ್ಲೇ ಸ್ವಲ್ಪ ನೀರು ಹಾಕಿ ಏನು ಮಾಡತ್ತೇನಪ್ಪ ಅಂತಂದ್ರೆ ಅದನ್ನು ನೀಟ್ ಅಂದರೆ ನೀಟಾಗಿ ಬೇಯಿಸ್ಕೊಳತ್ತೇನಿ. ಹಸಿ ವಾಸನೆ ಹೋಗಬೇಕು ಟೊಮ್ಯಾಟೊದು ಮತ್ತು ಈರುಳ್ಳಿದು, ಅಲ್ಲಿವರೆಗೂ ನೀವು ಅದನ್ನು ಚಂದ ಅಂದ್ರೆ ಚಂದಂಗಿ ಬೇಯಿಸ್ಕೊಂಡು ಆಮೇಲೆ ಇಲ್ಲಿ ಏನು ಮಾಡ್ಬೇಕಂದ್ರೆ ಆಲ್ರೆಡಿ ಏನು ಸ್ಟಫಿಂಗ್ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ನಾವು ಮೆಣಸಿನ್ಕಾಯ್ದ, ಆ ಸ್ಟಫಿಂಗ್ ಇರುವಂಥದ್ದನ್ನು ಒಂದೊಂದನ್ನ ಇದ್ರ ಮೇಲೆ ಪ್ಲೇಸ್ ಮಾಡಬೇಕು. ಇಲ್ಲೇ ಮೆಣಸಿನ್ಕಾಯಿ ಕುದಿಯಾಕ ಒಂದು ಕಪ್ಪಷ್ಟು ನೀರು ಬೇಕಾಗ್ತೈತಿ, ನೀವು ಅದನ್ನ ಇಲ್ಲಿ ಹಾಕಬೋದು. ಇಲ್ಲಾಂದ್ರೆ ಫಸ್ಟಿಗೆನ ನೀವು ಮೆಣಸಿನ್ಕಾಯಿನ ಸಪ್ರೇಟಾಗಿ ಹಿಂಗೆ ಸ್ಟಫಿಂಗ್ ಆಗಿರೋದನ್ನು ಕೂಡ ಬೇಯಿಸ್ಕೋಬೋದು. ಚಂದಂಗೆ ಅದನ್ನು ಮುಚ್ಚಳ ಮುಚ್ಚಿ ಬೇಯಿಸ್ಕೋಬೇಕಾಗ್ತೈತಿ. ನಡಬರ್ಕ ಒಂದು ಸತಿ ತೆಗೆದು ನೋಡ್ರಿ ಅದು ಚಂದಂಗೆ ಬೆಂದೈತೋ ಇಲ್ಲೋ ಅಂತ ಹೇಳಿ. ಸೊ ಬೆಂದಿಲ್ಲಪ್ಪ ಅಂತಂದ್ರೆ ಮತ್ತೇನು ಮಾಡಿರಿ, ಮುಚ್ಚಳ ಮುಚ್ಚಿ ಚಂದಂಗೆ ಅದನ್ನು ಬೇಯಿಸ್ಕೋರಿ. ನಾವು ಒಂದು ಎರಡು ಮೂರು ಸತಿ ಹಿಂಗೆ ಅದನ್ನು ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ಫುಲ್ ಎಲ್ಲ ಚಂದಂಗೆ ಬೆಂದಿತ್ತಿದೆ. ಸೊ ಇದನ್ನೇನು ಮಾಡತ್ತೇನೆ ಅಂದ್ರೆ ಒಂದು ಫೋರ್ಕ್ ಸಹಾಯದಿಂದ ಬೆಂದೈತೋ ಇಲ್ಲೋ ಅಂಥೇಳಿ ಒಂದು ಸತಿ ಕನ್ಫರ್ಮ್ ಮಾಡ್ಕೋತನು. ಸೊ ಕನ್ಫರ್ಮ್ ಮಾಡ್ಕೊಂಡು ಆದಮೇಲೆ ಇದಕ್ಕೊಂದು ಸ್ಪೆಷಲ್ ಇಂಗ್ರೀಡಿಯಂಟ್ ನಾವು ಹಾಕ್ಬೇಕು. ಆ ಇಂಗ್ರೀಡಿಯಂಟಿಂದನ ಮೇನ್ ಅಂದ್ರೆ ಮೇನ್ ಈ ಒಂದು ಪಲ್ಯಗೆ ಭಾಳ ಕೆಟ್ಟ ಟೇಸ್ಟ್ ಬರ್ತೈತಿ. ಆ ಒಂದು ಇಂಗ್ರೀಡಿಯಂಟ್ ಯಾವುದಪ್ಪ ಅಂತಂದ್ರೆ ತೆಂಗಿನಕಾಯಿ ಹಾಲು ನೋಡ್ರಿ. ತೆಂಗಿನಕಾಯಿ ಹಾಲಿಂದ ಕೂಡ ನಮ್ಮ ದೇಹಕ್ಕೆ ಏನೆಲ್ಲ ಬೆನಿಫಿಟ್ಸ್ ಐತಿ ಅನ್ನೋದನ್ನು ನಾನು ಡೀಟೇಲ್ ಆಗಿ ನನ್ನ ಪ್ರೀವಿಯಸ್ ವೀಡಿಯೋದಾಗ ಹೇಳೀನಿ. ಅದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೇನೆ, ಚೆಕ್ ಮಾಡ್ಕೊರಿ. ನಾ ಇಲ್ಲೇನು ಮಾಡತ್ತೇನಂದ್ರೆ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ಹಾಲಿಗೆ ಅರ್ಧ ಕಪ್ಪಷ್ಟು ನೀರನ್ನು ಆಲ್ರೆಡಿ ಮಿಕ್ಸ್ ಮಾಡಿ ಇಟ್ಕೊಂಡೇನಿ. ಒಂದು ಕಪ್ಪಷ್ಟು ಆಗುವಷ್ಟು ಇದನ್ನ ಏನು ಮಾಡತ್ತೀನಿ ಹಾಕಿ ಚಂದಂಗೆ ಈ ಹಾಲೆಲ್ಲ ಇದನ್ನಾಗಿ ಡ್ರೈ ಆಗಿ ಚಂದಂಗೆ ಕುದಿಬೇಕು. ಹಾಲಿನ ಘಮ ಎಲ್ಲನೂ ಏನಾಗಬೇಕಂದ್ರೆ ಅದಕ್ಕೆ ಸೇರ್ಕೋಬೇಕು. ಮತ್ತು ಒಂದು ಕಪ್ಪಷ್ಟು ಅದ ಬಟ್ಟಲ್ದಾಗನ ನೀರು ತೊಗೊಂಡು ನಾ ಇಲ್ಲಿ ಹಾಕತ್ತೇನಿ. ಫುಲ್ ಇದೆಲ್ಲನೂ ಕುದಿಯೋವರೆಗೂ ನಾವು ವೇಟ್ ಮಾಡಬೇಕು. ಅಷ್ಟರೊಳಗೆ ಏನಾಗ್ಬಿಡ್ತೈತೆ ಅಂದ್ರೆ ಮೆಣಸಿನ್ಕಾಯಿ ಇನ್ನೂ ಸಾಫ್ಟಾಗಿ ಬಾಯಾಗಿಟ್ರೆ ಕರಗ್ಬೇಕು, ಆ ರೇಂಜಿಗೆ ಟೇಸ್ಟ್ ಬಂದಿರ್ತೈತಿ. ಇದಿಷ್ಟು ಕುದಿಯೋದ್ರೊಳಗೆ ನಾವೇನು ಮಾಡೋಣಪ್ಪ ಅಂದ್ರೆ ಮೆಣಸಿನ್ಕಾಯ್ದು ಏನೇನು ವಿಶೇಷ ಗುಣಗಳದಾವ ಅನ್ನೋದನ್ನು ತಿಳ್ಕೊಂಡು ಬರ್ನು. ಫಸ್ಟ್ ಒಣ ಮೆಣಸಿನ್ಕಾಯಿಗೆ ಹೋಲಿಸಿದೀವಪ್ಪ ಅಂದ್ರೆ ಹಸಿ ಮೆಣಸಿನ್ಕಾಯಿ ಒಳಗೆ ವಿಟಮಿನ ಖನಿಜಾಂಶಗಳು ಜಾಸ್ತಿ ಇರ್ತಾವೆ. Vitamin A, C, B six, potassium ಇದ್ರೊಳಗೆ ಜಾಸ್ತಿ ಇರ್ತಾವೆ. ಮತ್ತು ಸ್ವಲ್ಪ ತಿಂದ್ರೂ ಇದ್ರಾಗ ಏನಾಗ್ತೈತೆ ಅಂದ್ರೆ ಉಷ್ಣಾಂಶ ಜಾಸ್ತಿ ಇರೋದ್ರಿಂದ ಮೆಟಬಾಲಿಸಮ್ ಜಾಸ್ತಿಯಾಗಿ ಡೈಜೆಷನಿಗೆ ಭಾಳ ಹೆಲ್ಪ್ ಮಾಡ್ತೈತಿ. ಬಟ್ ಇದನ್ನು ಅತಿಯಾಗಿ ತಿನ್ನಬಾರ್ದು. ಮತ್ತು ಯಾರಿಗೆಲ್ಲ ಹೊಟ್ಟೆ ಒಳಗೆ ಹುಣ್ಣೈತಿ,
ಕ್ಯಾನ್ಸರ್, ಹೊಟ್ಟೆ ಒಳಗೆ ಕ್ಯಾನ್ಸರ್ ಐತಿ ಅವರೆಲ್ಲ ತಿನ್ನಬಾರ್ದು. ಮತ್ತು ಪ್ರೆಗ್ನೆಂಟ್ ಇರೋರು ಲಿಮಿಟ್ ಒಳಗೆ ತಿನ್ನಬೇಕು. ಇದ್ರ ಬದಲಿ ನೀವು ಕಾಳು ಮೆಣಸನ್ನು ಯೂಸ್ ಮಾಡ್ರೆ ಭಾಳ ಬೆಟ್ರ. ಮತ್ತು ಯಾರಿಗೆಲ್ಲ ಆರ್ಥ್ರೈಟಿಸ್, ಸಂಧಿವಾತ ಐತಿ ಅವರಿಗೆಲ್ಲಾನು ಇದು ಪೇನ್ ಕಿಲ್ಲರ್ ಆಗಿ ಆಯುರ್ವೇದಿಕ್ದೊಳಗೆ ಮೇನ್ ಇದನ್ನು ಯೂಸ್ ಮಾಡ್ತಾರೆ. ಅಷ್ಟೇ ಅಲ್ದೆ ಇದನ್ನು ನಿಯಮಿತವಾಗಿ ತಿನ್ನೋದ್ರಿಂದ ಜೀರ್ಣಕ್ರಿಯೆನೂ ವೃದ್ಧಿಸ್ತೈತಿ ಮತ್ತು ರಕ್ತದೊತ್ತಡನೂ ಕಡಿಮೆ ಮಾಡ್ತೈತಿ. ಆಮೇಲೆ ಬಾಡಿ ಒಳಗಿನ ಇನ್ಫ್ಲಮೇಷನ್ಸ್ನು ಎಲ್ಲ ಇದು ಹೊರಗೆ ಹಾಕ್ತೈತಿ. ಅಷ್ಟೇ ಅಲ್ದೆ ಸಕ್ಕರೆ ಮಟ್ಟ ಏನಿರ್ತೈತಲ್ಲ ನಮ್ಮ ದೇಹದಾಗ ಅದನ್ನು ಕೂಡ ಇದು ಕಡಿಮೆ ಮಾಡ್ತೈತಿ. ಇದೆಲ್ಲ ಚಂದಂಗೆ ಕುದ್ದ ಮೇಲೆ ಲಾಸ್ಟಿಗೆ ಇದಕ್ಕೆ ನಿಂಬೆ ಹಣ್ಣಿನ ರಸನ ಆ್ಯಡ್ ಮಾಡ್ಕೊಂಡು ಚಂದಂಗೆ ಮಿಕ್ಸ್ ಮಾಡಿ ಅನ್ನ ಅಥವಾ ಚಪಾತಿ ಜೊತೆ ಬಾರ್ಸಕತ್ರ ಬಾಯಾಗ ಭಾರಿ ಟೇಸ್ಟ್ ಇರ್ತೈತಿ. ನೀವು ಒಂದ್ಸತಿ ಟ್ರೈ ಮಾಡಿರಿ. ಮತ್ತು ಇದ್ರಾಗ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ, ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಜಾಸ್ತಿ ಇರೋದ್ರಿಂದ ಚರ್ಮಕ್ಕೆ ಇದು ಭಾಳ ಇಂಪಾರ್ಟೆಂಟ. ಮತ್ತು ಇದು ನೀರನ್ನು ಜಾಸ್ತಿ ಹೀರ್ಕೊಳ್ಳೋದ್ರಿಂದ ನಮಗೆ ಯಾವುದೇ ರೀತಿಯಾದಂಥ ಡಿಹೈಡ್ರೇಷನ್ ಆಗ್ಲಾರ್ದಂಗೆ ಕೂಡ ತಡೆಗಟ್ತೈತಿ. ಬಟ್ ಯಾವುದೇ ಆಹಾರವಾದರೂ ನಾವು ಲಿಮಿಟ್ ಒಳಗೆ ತೊಗೋಬೇಕು. ಸೊ ಇದನ್ನು ಒಂದು ಸತಿ ನೀವು ಟ್ರೈ ಮಾಡಿ ಹೆಂಗಿತ್ತಂತ ಕಮೆಂಟ್ ಒಳಗೆ ತಿಳಿಸ್ರಿ. ಮತ್ತು ನೀವು ಹಸಿಮೆಣ್ಸಿನ್ಕಾಯಿ ಒಳಗೆ ಯಾವುದೆಲ್ಲ ಡಿಫ್ರೆಂಟ್ ರೆಸಿಪಿ ಮಾಡ್ತೀರ ಅನ್ನೋದನ್ನು ತಿಳಿಸ್ರಿ. ನಾನು ಒಂದು ಸತಿ ಅದನ್ನು ಟ್ರೈ ಮಾಡ್ತೀನಿ. ರೆಸಿಪಿ ವಿಡಿಯೋ ಡೆಫಿನೆಟ್ಲಿ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ, ಅದು ಎಣ್ಣೆ ಇಲ್ದನೆ ಹೆಂಗೆ ಮಾಡೋದು ಅಂಥೇಳಿ. ನಾಳೆ ಹೊಸ ಇಂಗ್ರೀಡಿಯೆಂಟ ಅದ್ರ ಬೆನಿಫಿಟ್ಸೊಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿವರೆಗೂ take care, love you all, bye. ಮತ್ತು ನನಗೆ ಸಪೋರ್ಟ್ ಮಾಡೋದ ಮರಿಬೇಡ್ರಿಪ್ಪ.